ಆಗ ಬಂದ ಮ್ಯಾಕೆ ನಮ್ಮ ಬೇಡಿಕೆ ನಾವು ನಾವು
ನಾವು
ನಾವು ಸಂವಿಧಾನ ಒಂದು ಒಳ್ಳೆ ಕಾರ್ಯಕ್ರಮ ನಾವು ಯಾಕೆ ಬಂದೀವಿ ಇಲ್ಲಿ? ನಾವೆಲ್ಲರೂ ಭಾಗವಹಿಸ್ಬೇಕು, ಒಂದು ಒಳ್ಳೆ ಕಾರ್ಯಕ್ರಮ ನಮ್ಮ ಯಾದಗಿರಿ ಮಾನ ಮರ್ಯಾದೆ ಜನ ಇಲ್ಲ ಇಲ್ಲ ಇವತ್ತು.
ಭಾಗವಹಿಸಿದ್ವಿ. ನಾವು ಕಾರ್ಯಕ್ರಮ ಮುಗಿಯುವವರೆಗೂ ನಾವು ಆಕ್ಷೇಪಣೆ ಮಾಡಿಲ್ಲ. ಅವ್ರಿಗೆ ಭಾಷಣ ಮಾಡೋದನ್ನ ಬಿಡಬಾರ್ದು, ಆಕ್ಷೇಪಣೆ ಮಾಡಿಲ್ಲ. ನಮ್ಮ ಕಾರ್ಯಕ್ರಮ ಕೆಡಬಾರ್ದು ಅಂತ ಎಲ್ಲ ಕಾರ್ಯಕ್ರಮ ಮುಗಿದಾದ್ಮೇಲೆ ನಾವು ಇದು ಮಾಡಿದ್ವಿ.
ನಾವು ಮಾತಾಡೋಕೆ ಅಡ್ಡಿ ಮಾಡ್ತೀವಿ, ನಾವು ಕಾರ್ಯಕ್ರಮ ಮುಗಿಲಿ ಅಂತಾನೆ ಸುಮ್ಮನೆ ಕೊಡ್ತೀವಿ ಮೇಡಮ್. ನಾವು ವೇದಿಕೆನೆ ಮ್ಯಾಗ ಏರ್ ಕೊಡಿಸ್ತಿಲ್ಲ ಅವ್ರಿಗೆ, ವೇದಿಕೆನೆ ಮ್ಯಾಗ ಏರ್ ಕೊಡಿಸ್ತಿಲ್ಲ ನಾವು.
ಡಿ ಸಿ ಅವರು ಇದ್ದಾರೆ, ಡಿ ಸಿ ಅವ್ರಿಗೆ ಹೋಗಿ
ಮೇಡಮ್, ನಾವೇನು ನಾವು ನೋಡ್ರಿ ಮೇಡಮ್, ಕಾನೂನು ಬಗ್ಗೆ ಗೌರವ ಕೊಡ್ತೀವಿ ನಾವು. ಇವಾಗ ಹೇಳಕತ್ತೀವಲ್ಲ ನಾವು, ಇವಾಗ ಇವಾಗ ಏನು ಎಫ್ ಮಾಡ್ತಾರೆ ಮೇಡಮ್? ಇವಾಗ ತಪ್ಪಂದ್ರೆ ಇವಾಗ ಸಿ ಸಿ ನಾವು ಏನು ನಾವು ಕಾನೂನು ಪಾಲಿಸ್ತೀವಿ ಮೇಡಮ್. ನಾವೇನು ಹೇಳಕತ್ತೀವಿ, ಅವ್ರು ಹಂಗಾಯ್ತು ಅಂತ ಮ್ಯಾಗೆ ಬಿಡ್ತಿಲ್ಲ. ನಾವು ಈ ಕಾರ್ಯಕ್ರಮ ಕೆಡಬಾರ್ದು, ನಾವೆಲ್ಲದಕ್ಕೂ ಕೇಳಿ ಮಾಡ್ಲಾಕತ್ತೀವಿ, ಒಂದು ಒಳ್ಳೆ ಕಾರ್ಯಕ್ರಮ ಅಂತೇಳಿ.
ಕೆಡಬಾರ್ದು.
ನಾವೇನಂತೀವಿ, ಸಿ I D ಪ್ರಕರಣ ಅದಲ್ಲ, ಅವ್ರು ಮುಕ್ತಾಯ ಆಗ್ತಕ್ಕ ನೀವು ನಿರ್ದೇಶನ ಮೊನ್ನೆನ ಡಿ ಸಿ ಅವ್ರಿಗೆ ಹೇಳಿದೀವಿ, ಅವ್ರು ಯಾವುದೇ ಮುಕ್ತಾಯ ಆಗ್ತಕ್ಕ ಕಾರ್ಯಕ್ರಮದಲ್ಲಿ ಭಾಗವಹಿಸಬಾರ್ದು ಅಂತ ಹೇಳಿ. ಮತ್ತೆ ಪದೇ ಪದೇ ಯಾಕೆ ಭಾಗವಹಿಸ್ತಾರೆ? ಈ ಜಿಲ್ಲಾಡಳಿತ ಇಪ್ಪಲ್ಲ, ಸಂಪೂರ್ಣ ಇಪ್ಪಲ್ಲ.
ರೈಟಿಂಗ್ ಅಲ್ಲಿ ಕೊಡಿ.
ಇಲ್ಲ, ನಾವು ಹೇಳ್ತೀವಿ ಮೇಡಮ್, ನಾವು ಕೊಡ್ತೀವಿ ಮೇಡಮ್, ಕೊಡ್ತೀವಿ
ಮತ್ತೆ ಅದನ್ನ ಕೊಡ್ತೀವಿ ಬಿಡ್ರಿ, ನೀವು ಕ್ರಮ ತಗೊಂಡ್ರೆ ಅಂದ್ರೆ ಕೊಡ್ತೀವಿ ಮೇಡಮ್. ನಾವು ರೈಟಿಂಗ್ ತಗೊಂಡ್ರೆ ಕ್ರಮ ಕೊಡ್ತೀವಿ, ಅಷ್ಟು ಮಾಡ್ರಿ, ನಾವು ಕೊಡ್ತೀವಿ, ನಾವು ರಿಕ್ವೆಸ್ಟ್ ಕೊಡ್ತೀವಿ ನಿಮ್ಗೆ, ನಾವು ರಿಕ್ವೆಸ್ಟ್ ನಿಮಗೆ ಕೊಡ್ತೀವಿ.
ಕೊಡ್ತೀವಿ ಮೇಡಮ್, ಕೊಡ್ತೀವಿ ನಾವು.
ಏನ್ ಅವಮಾನ ಮಾಡಿದ್ದಾರೆ?
ಯಾರು ಕೇಳಿಲ್ಲ ಮೇಡಮ್, ಕೇಳ್ರಿ ಅಲ್ಲಿ ಕೇಳ್ರಿ, ನಿಮ್ಗೆ ಮಾಡಲ್ಲ ನಿರೂಪಣೆ ಮಾಡೋರು ಜೈ ಸಂವಿಧಾನ ಅಂದಿಲ್ಲ.
ಯಾರು ಅವಮಾನ ಮಾಡಿದ್ದಾರೆ?
ಕೇಳ್ರಿ ಮೇಡಮ್, ನಿಮ್ಮ ಇವರು ಅನ್ಬೇಕು ಜೈ ಸಂವಿಧಾನ ಅನ್ಬೇಕ್ರಿ ಮೇಡಮ್.
ಏನ್ ಅನ್ಬೇಕಾಗಿತ್ತು?
ಸಂವಿಧಾನ ರಕ್ಷಣೆಗಾಗಿ ಸಂವಿಧಾನ ಅನ್ಬೇಕ್ರಿ. ಅವರು ಅಂದಿಲ್ಲ, ನಿರೂಪಣೆ ಮಾಡಿದಾರ ಮೇಡಮ್, ನಿರೂಪಣೆ ಮಾಡ್ಯಾರ ಮಾಡಿದ್ ಮೇಡಮ್. ಯಾರು
ಏ ಬಿಡ್ರಿ ಅದನ್ನ.
ಈಗ
ಅಯ್ಯಯ್ಯೋ ಅಯ್ಯಯ್ಯೋ ಅನ್ಯಾಯ ಅನ್ಯಾಯ ಅಯ್ಯಯ್ಯೋ ಅಯ್ಯಯ್ಯೋ ಅನ್ಯಾಯ ಅನ್ಯಾಯ. ಧಿಕ್ಕಾರ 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 ಧಿಕ್ಕಾರ. ಚೆನ್ನಾರೆಡ್ಡಿ ಧಿಕ್ಕಾರ. ಬಂಧಿಸಿ ಬಂಧಿಸಿ ಎಮ್ಮೆಲ್ಲ ಬಂಧಿಸಿ, ಇಲ್ಲೇ ಬಂಧಿಸಿ ಬಂಧಿಸಿ, ಎಮ್ಮೆಲ್ಲ ಬಂಧಿಸಿ ಬಂಧಿಸಿ ಬಂಧಿಸಿ, ಎಮ್ಮೆಲ್ಲ ಬಂಧಿಸಿ. ಸರ್ಕಾರಿ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದಂತಹ ಜಿಲ್ಲಾಧಿಕಾರಿಗಳಿಗೆ
ಅಣ್ಣ, ನಿಧಾನ ನಿಧಾನ ಪ್ರಸಾದ ಕೊಡ್ರಣ.
ಮಿನಿಸ್ಟರ್ ಹೋಗ್ತಾರೆ, ಮಿನಿಸ್ಟರ್ ಹೋಗ್ತಾರೆ.
ಅವನ್ನ ಅವ್ನ ಸದಸ್ಯತ್ವ ರದ್ದು ಮಾಡಬೇಕು. ಒಬ್ಬ ನಿಷ್ಠಾವಂತ ಪಿ ಎಸ್ ಐನ ಜೀವ ತಿಂದಂತ ಇವ ಶಾಸಕ ಅವನು ಮತ್ತೆ ಇಂಥ ಪ್ರೋಗ್ರಾಮ್ನಲ್ಲಿ ಪಾಲ್ಗೊಳ್ಳಕ್ಕೆ ಜಿಲ್ಲಾಡಳಿತ ಎಸ್ ಪಿ ಅವರು ಏನ್ ಮಾಡ್ತಾ ಇದ್ದಾರೆ? ಜಿಲ್ಲಾಡಳಿತ ಎಸ್ ಪಿ ಅವರು ಏನ್ ಮಾಡ್ತಾ ಇದ್ದಾರೆ? ಹಿಡಿದು ಒಳಗೆ ಅದೇ ಅದೇ ಸಾಮ- ಸಾಮಾನ್ಯ ಒಬ್ಬ ಪ್ರಜೆ ಆದ್ರೆ ಅವ್ನು ಒಳಗೆ ಹಾಕ್ತಿಲ್ಲ ನೀವು. ಸಾಮಾನ್ಯ ಪ್ರಜೆ ಒಳಗೆ ಹಾಕ್ತಿರಲ್ಲ, ಎಮ್ ಎಲ್ ಎ ಯಾಕೆ ಒಳಗೆ ಹಾಕ್ತಾ ಇಲ್ಲ ಅವನ್ನ?
ಸರ್, ಸಭೆಯಲ್ಲಿ ಬರಲ್ಲ ಅಂತ ಹೇಳಿದ್ರು. ಸಭೆಯಲ್ಲಿ ಬರಲ್ಲ ಹೇಳಿದ್ರು ಸರ್. ನೀವು ಮಾಡ್ರಿ, ನೀವು ನಿಮ್ಗೆ ನಾವೇನನ್ನಲ್ಲ, ಅವ್ರ ಆರೋಪ ಮುಕ್ತ ಅಲ್ಲ, ಅದಕ್ಕೆ ಮಾಡ್ಬಾರ್ದು ಅಂತ ಬಿಟ್ಟಿಲ್ಲ ಸರ್. ಮಾಡಾಕ ಅವ್ರದಿಂದ ಮುಕ್ತ ಆಗಿಲ್ಲ ಸರ್. ನೀವು ಸರ್, ನಿಮ್ಗೆ ಸಹಕಾರ ಕೊಡ್ತೀವಿ ನಾವು.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಧಿಕ್ಕಾರ, ಧಿಕ್ಕಾರ! ಶಾಸಕರಿಗೆ, ಕನ್ನಡ ಮಾಡ್ಕೊಂಡು
ಧಿಕ್ಕಾರ, ಧಿಕ್ಕಾರ,
ಶಾಸಕರ ಕೊಲೆ ಮಾಡಿದ ಶಾಸಕರಿಗೆ,
ಧಿಕ್ಕಾರ, ಧಿಕ್ಕಾರ,
ಕೊಲೆ ಮಾಡಿದ ಶಾಸಕರಿಗೆ
ಧಿಕ್ಕಾರ, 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 ಧಿಕ್ಕಾರ!
ಧಿಕ್ಕಾರ, ಧಿಕ್ಕಾರ! ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ,
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ,
ನೀಚ ಎಂ ಎಲ್ ಎಗೆ,
ಧಿಕ್ಕಾರ,
ನೀಚ ಶಾಸಕರಿಗೆ.
ಧಿಕ್ಕಾರ.